Hello everyone, welcome to SK recipes and tips vlog. ಇವತ್ತು ನಾನು ಹಾಗಲಕಾಯಿ ಜ್ಯೂಸ್ ಯಾವ ಥರ ಮಾಡೋದಂತ ನಿಮಗೆ ನಾನು ತೋರಿಸ್ತೇನೆ. ನಂತರ ಏನೆಲ್ಲ ಬೆನಿಫಿಟ್ ಇದೆ ಅಂತ ಕೂಡ ನಿಮಗೆ ನಾನು ಹೇಳ್ತಾ ಹೋಗ್ತೇನೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಯಾವುದಕ್ಕೆಲ್ಲ ಒಳ್ಳೆಯದಂತ ನಿಮಗೆ ನಾನು ಹೇಳ್ತೇನೆ. ಮೊದಲಿಗೆ ನಾನಿಲ್ಲಿ ಎರಡು ಹಾಗಲಕಾಯಿ ತಗೊಂಡಿದ್ದೇನೆ. ಇದರಲ್ಲಿ ಒಂದನ್ನು ಯೂಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ ಜ್ಯೂಸ್ ಯಾವ ಥರ ಮಾಡೋದಂತ. ಇದನ್ನು ಮೊದಲಿಗೆ ಇದರಲ್ಲಿ ಒಂದನ್ನು ತೆಗೆದು ನಾನು ಇಲ್ಲಿ ನೋಡಿ ಮುಂದ್ಗಡೆ ಮತ್ತು ಅದರ ತುದಿಯ ಎರಡು ತುದಿಯನ್ನು ನಾನಿಲ್ಲಿ ಕಟ್ ಮಾಡಿ ತೆಗಿತಾ ಇದ್ದೇನೆ. ನಂತರ ಇದನ್ನು ವಾಶ್ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ತೊಳಿಬೇಕು, ಕ್ಲೀನ್ ಮಾಡ್ಕೋಬೇಕು. ಇದು ಕಟ್ ಮಾಡಿದ ಮೇಲೆ ಕ್ಲೀನ್ ಮಾಡಲಿಕ್ಕಿಲ್ಲ, ಇದನ್ನು ಮೊದಲಿಗೆನೆ ಸಿಪ್ಪೆ ಸಮೇತವಾಗಿ ಕ್ಲೀನ್ ಮಾಡ್ಕೊಳ್ಳಿಕ್ಕೆ. ನಂತರ ಮಿಡಲಲ್ಲಿ ಈ ಥರ ಕಟ್ ಮಾಡ್ಕೊಂಡಿದ್ದೇನೆ. ನಂತರ ಈ ಥರ ಸೀಳ್ತಾ ಇದ್ದೇನೆ ನೋಡಿ. ನೋಡಿ, ಇದರ ಒಳಗೆ ಬೀಜಗಳಿದೆ. ಈ ಬೀಜವನ್ನು ಯೂಸ್ ಮಾಡಬಾರ್ದು. ಇದು ತುಂಬಾನೇ ಇದರಲ್ಲಿ ಪಿತ್ತದಂಶ ಹೆಚ್ಚಿರುವುದರಿಂದ ಇದರ ಬೀಜವನ್ನು ಯೂಸ್ ಮಾಡಬಾರ್ದು. ನೋಡಿ, ಈ ಥರ ಪೂರ್ತಿಯಾಗಿ ತೆಗಿಬೇಕು. ಇದು ಪಲ್ಯ ಮಾಡುವಾಗಲಿ ಅಥವಾ ಅದರ ಫ್ರೈ ಮಾಡುವಾಗಲಿ ಇದರ ಬೀಜವನ್ನು ದಯಮಾಡಿ ಯಾರು ಯೂಸ್ ಮಾಡಬೇಡಿ. ನೋಡಿ, ಇದು ಪೂರ್ತಿ ನೋಡಿ ಈ ಥರ ತೆಗಿತಾ ಇದ್ದೇನೆ ನಾನು. ನಂತರ ಎಲ್ಲವನ್ನು ನಾನು ಇದು ತೆಗಿತೇನೆ. ಒಂದು ಹಾಗಲಕಾಯನ್ನು ನಾನು ಯೂಸ್ ಮಾಡ್ತಾ ಇದ್ದೇನೆ ಇಲ್ಲಿ. ಇದನ್ನು ಕೂಡ ನೋಡಿ ಈ ಥರ ಕಟ್ ಮಾಡಿ ಬೀಜವನ್ನು ಸಪ್ರೇಟ್ ಮಾಡ್ಕೊಳ್ತೇನೆ ನಾನು. ನಂತರ ಇದನ್ನು ಯಾವ ಥರ ಕಟ್ ಮಾಡೋದಂತ ಕೂಡ ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಅದನ್ನು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಹೆಚ್ಕೋಬೇಕು. ಇದನ್ನು ತುಂಬಾನೇ ಸಣ್ಣಕ್ಕೆ ಪೀಸ್ ಪೀಸ್ ಆಗಿ ಮಾಡ್ಕೋಬೇಕು. ಇದರಲ್ಲಿ ಇದು ತುಂಬಾ ದೊಡ್ಡಕ್ಕಿದ್ರೆ ಅದು ಆಗಿ ಪೇಸ್ಟ್ ಆಗುದಿಲ್ಲ. ಮೊದಲಿಗೆ ನಾವು ಪೇಸ್ಟ್ ಮಾಡುವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡುವಂಥದ್ದು. ನಂತರ ಪೂರ್ತಿಯಾಗಿ ಒಂದು ಗ್ಲಾಸ್ ಅಷ್ಟು ನೀರು ಹಾಕ್ಕೊಳ್ಬೇಕು. ನಂತರ ನೋಡಿ, ಇದನ್ನು ಕೂಡ ನಾನಿಲ್ಲಿ ಈ ತರ ಸೀಳಿ ಸಣ್ಣ ಸಣ್ಣಕ್ಕೆ ಕಟ್ಟನ್ನ ಮಾಡ್ತಾ ಇದ್ದೇನೆ. ನೋಡಿ, ಈ ಹಾಗಲಕಾಯಲ್ಲಿ ವಿಟಮಿನ್ ಎ ಮತ್ತು ಸಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇದೆ. ಇದು ಡಯಾಬಿಟಿಸ್ ಎಲ್ಲ ಇದ್ದವರಿಗೆ ತುಂಬಾನೇ ಒಳ್ಳೆಯದು. ಇದು ಡಯಾಬಿಟಿಸ್ ಇದ್ದವರು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಜ್ಯೂಸನ್ನು ಕುಡಿಯುವುದರಿಂದ, ಒಂದು ಗ್ಲಾಸ್ ಅಷ್ಟು ಜ್ಯೂಸನ್ನು ಕುಡಿಯೋದರಿಂದ ಅವರ ಬಾಡಿಯಲ್ಲಿರುವಂತಹ ಬ್ಲಡ್ ಶುಗರ್ನ ಅಂಶ ಕಡಿಮೆ ಆಗ್ತಾ ಹೋಗ್ತದೆ. ನೋಡಿ, ಇಲ್ಲಿ ನಾನು ಸಣ್ಣ ಸಣ್ಣಕ್ಕೆ ಹೆಚ್ಚಿ ಕಟ್ ಮಾಡ್ತಾ ಇದ್ದೇನೆ ನೋಡಿ. ನಂತರ ಇದನ್ನು ನಾನು ಇಲ್ಲಿ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇದು ಮಿಕ್ಸಿ ಜಾರನ್ನು ತಕೊಳ್ಬೇಕು ಯಾವಾಗಲೂ ಜ್ಯೂಸಿಗೆ. ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ, ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕ್ತಾ ಇದ್ದೇನೆ.
ನಂತರ ಇದನ್ನು ಪೇಸ್ಟನ್ನಾಗಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ತಿಕ್ ಪೇಸ್ಟನ್ನಾಗಿ ಮಾಡ್ಕೋಬೇಕು. ಅವಾಗಷ್ಟೇ ಅದು ಪೂರ್ತಿಯಾಗಿ ನೈಸಾಗಿ ಬ್ಲೆಂಡ್ ಆಗ್ತದೆ. ನಂತರ ಇದಕ್ಕೆ ಪೂರ್ತಿಯಾಗಿ ನೀರು ಹಾಕ್ಕೊಳ್ತಾ ಇದ್ದೇನೆ. ಒಂದು ಗ್ಲಾಸಷ್ಟು ನೀರು ಹಾಕ್ತಾ ಇದ್ದೇನೆ. ನಂತರ ಇದನ್ನು ಮುಚ್ಚಳ ಮುಚ್ಚಿ ಮತ್ತೆ ಇದನ್ನು ಒಂದು 2 ರೌಂಡಷ್ಟು ತಿರುಗಿಸುವ. ನಂತರ ಇಲ್ಲಿ ನಾನು ನೋಡಿ, ಇಲ್ಲಿ ಒಂದು ಪಾತ್ರೆಗೆ ಅಡಿಯಲ್ಲಿ ಪಾತ್ರೆ ಇಟ್ಟು ಇದನ್ನು ಸೋಸ್ತಾ ಇದ್ದೇನೆ. ಇದರ ಪೇಸ್ಟನ್ನು ಮೇಲಿರುವ ಬರುವಂಥ ಪೇಸ್ಟನ್ನು ಯೂಸ್ ಮಾಡಲಿಕ್ಕಿಲ್ಲ, ಯಾಕಂದರೆ ಕಿಡ್ನಿ ಪ್ರಾಬ್ಲಮ್ ಇದ್ದವರಿಗೆ ಅಂಥ ಜ್ಯೂಸ್ಗಳಲ್ಲಿ ಯಾವತ್ತು ಪೇಸ್ಟ್ ಅಥವಾ ಬೀಜ ಇರುವಂಥದ್ದಾಗಲಿ ಸಿಗಬಾರ್ದು. ಅದಕ್ಕೋಸ್ಕರ ಡಯಾಬಿಟಿಸ್ ಇದ್ದವರಿಗೆ ಹೆಚ್ಚಾಗಿ ಕಿಡ್ನಿದು ಪ್ರಾಬ್ಲಮ್ ಕೂಡ ಇರುತ್ತದೆ. ಅದಕ್ಕೋಸ್ಕರ ಇದು ಪೂರ್ತಿಯಾಗಿ ಅದರ ಇದನ್ನು ತೆಗೆಯುವ ರಸ ಪೂರ್ತಿಯಾಗಿ ಕೆಳಗಡೆ ಇರ್ತದದು. ನಂತರ ಇದರಲ್ಲಿ ವಿಟಮಿನ್ ಎ ಇರೋದರಿಂದ ಇದು ಕಣ್ಣಿನ ದೃಷ್ಟಿಯನ್ನು ಕೂಡ ಹೆಚ್ಚಿಸ್ತದೆ. ಇದು ಕಣ್ಣಿನ ದೃಷ್ಟಿಗೆ ಕೂಡ ತುಂಬಾನೇ ಒಳ್ಳೆಯದು. ನಂತರ ಡಯಾಬಿಟಿಸ್ ಇದ್ದವರಿಗೆ ಕೂಡ ಇವರ ಬಾಡಿಯಲ್ಲಿರುವಂತಹ ಸಕ್ಕರೆ ಅಂಶವನ್ನು ಇದು ಕಡಿಮೆ ಮಾಡ್ತಾ ಬರ್ತದೆ. ಇದರ ಪೇಸ್ಟ್ ಇದೆಯಲ್ಲ, ಇದನ್ನು ಫೇಸಿಗೆ ಮುಖಕ್ಕೆ ಹಾಕಿ ಮಸಾಜ್ ಮಾಡೋದರಿಂದ ಇದು ಮುಖದ ಸ್ಕಿನ್ ಕೂಡ ತುಂಬಾನೇ ಗ್ಲೋ ಆಗ್ತದೆ. ಇಲ್ಲಿ ಜ್ಯೂಸ್ ರೆಡಿ ಆಗಿದೆ, ಹಾಗಲಕಾಯಿ ಜ್ಯೂಸು ರೆಡಿ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಹಾಗಲಕಾಯಿ ಜ್ಯೂಸ್ ಮಾಡ್ಬೋದು ಮತ್ತು ಇದರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ ಕೂಡ ನಿಮಗೆ ನಾನು ತೋರಿಸಿದ್ದೇನೆ, ನಂತರ ಹೇಳ್ತಾ ಕೂಡ ಹೋಗಿದ್ದೇನೆ. ಓಕೆ, ಇವತ್ತಿನ ನನ್ನ ಈ ರೆಸಿಪಿ ಮತ್ತು ಟಿಪ್ಸ್ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. Okay, thank you.